Welcome to Aishwarya vlogs. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿಲ್ಲಿ ನಮ್ಮೂರಿನ ಪಕ್ಕ ದೇವಿ ಉತ್ಸವ ನಡೀತಾ ಇತ್ತು. ಎರಡು ದಿನ ದೇವಿ ಉತ್ಸವ ಇತ್ತು. ಮೊದಲನೇ ದಿನ ಕನ್ನಂಬಾಡಮ್ಮನ ಜಾತ್ರೆ, ಎರಡನೇ ದಿನ ಮಸಣಿಕಮ್ಮನ ಜಾತ್ರೆ ಇತ್ತು. ನಾನು ಸೆಕೆಂಡ್ ದಿನ ಹೋಗಿದ್ವಿ ನಾವೆಲ್ಲರೂ ನಮ್ಮ ಫ್ಯಾಮಿಲಿ. ಮಸಣಿಕಮ್ಮನ ಜಾತ್ರೆ ಮೂರು ದಿನ ನಡೆಯುತ್ತದೆ. ಮೂರು ದಿನದಲ್ಲಿ ನಾವು ಎರಡನೇ ದಿನ ಜಾತ್ರೆಗೆ ಹೋಗಿದ್ವಿ. ದೇವಿನ ಹೋಗಿ ಅಲಂಕಾರ ಎಲ್ಲ ಮಾಡಿರೋದು ತುಂಬ ಚೆನ್ನಾಗಿರುತ್ತೆ, ನೋಡೋಣ ಮತ್ತು ಹಣ್ಕಾಯಿ ಮಾಡಿಸ್ಕೊಂಡು ಬರೋಣ ಅಂತ ಹೋಗಿದ್ವಿ. ನಾವಿಲ್ಲಿ ನೋಡಿ ಪಿರಿಯಾಪಟ್ಟಣ ಎಂಟ್ರಿಂಗ್ಸ್ ಆದ್ವಿ. ನಾವು ಹೋಗ್ತಿರೋ ಅಂಥ ಪಟ್ಟಣ ಪಿರಿಯಾಪಟ್ಟಣ, ಅಲ್ಲೇ ದೇವಿ ಇರೋದು ದೇವಸ್ಥಾನ. ಹೋಗಿ ಇಲ್ದು ದೇವಸ್ಥಾನ ಎಂಟ್ರಿಂಗ್ಸ್ ಬಂದು ಇಲ್ಲಿ ಹಣ್ಣು ಕಾಯಿ ತೊಗೊಂಡು ಪೂಜೆ ಮಾಡಿಸೋಣ ಅಂತ ದೇವರು ಎಂಟ್ರಿಂಗ್ಸ್ ದೇವಸ್ಥಾನದೊಳಗಡೆ ಹೋಗುವಂತಹ ದಾರಿ ಇದು. ದೇವಸ್ಥಾನದೊಳಗಡೆ ಹೋಗೋಕ್ಕೆ ಸ್ಟೆಪ್ಸ್ ಇದೆ, ಸ್ಟೆಪ್ಸ್ ಮೇಲೆ ಹೋಗಬೇಕು. ಅದಾದಮೇಲೆ ಇಲ್ಲಿ ನೆನ್ನೆ ಮೊನ್ನೆನೇ ಡೆಕೋರೇಟ್ ಮಾಡಿರೋದ್ರಿಂದ ಸ್ವಲ್ಪ ಫ್ಲವರ್ಸ್ ಎಲ್ಲ ಬಾಡ್ದಂಗೆ ಆಗಿಬಿಟ್ಟಿದೆ. ನಾವು ನೆನ್ನೆನೇ ಹೋಗಬೇಕಿತ್ತು, ನೆನ್ನೆ ಸ್ವಲ್ಪ ಬ್ಯುಸಿ ಇದ್ವಿ, ಅದಕ್ಕೆ ಇವತ್ತು ಹೋದ್ವಿ. ದೇವಸ್ಥಾನದ ಎಂಟ್ರಿಂಗ್ಸ್ ಒಳಗಡೆ ಹೋದ ತಕ್ಷಣ ನಮ್ಮ ಅದೃಷ್ಟ ಯಾಕಂದರೆ ದೇವಿನ ರಥದಲ್ಲಿ ಮೆರವಣಿಗೆ ಮಾಡೋಕ್ಕೆ ಅಲಂಕಾರ ಮಾಡ್ತಾಯಿದ್ರು. ಸೊ ಹೋಗಿದ ತಕ್ಷಣ ದೇವಿನ ಅಲಂಕಾರ ಮಾಡೋದೆಲ್ಲನೂ ಪ್ರತಿಯೊಂದು ಕ್ಷಣದಲ್ಲಿ ಯಾವ ಥರ ಅಲಂಕಾರ ಮಾಡ್ತಾರೆ ಪ್ರತಿಯೊಂದು ನಾವು ನೋಡಿದ್ವಿ. ನೋಡಾದ್ಮೇಲೆ ಇಲ್ಲಿ ಫಸ್ಟು ದೇವಿ ಅಲಂಕಾರ ಮಾಡೋದು ನಿಂತ್ಕೊಂಡು ನೋಡಿಬಿಟ್ಟು ದೇವಿ ಅಲಂಕಾರ ಎಲ್ಲ ಮುಗಿದ್ಮೇಲೆ ಹೋಗಿ ನಾವು ಪೂಜೆ ಮಾಡಿಸೋಣ ಅಂತ ಹೋ ನಿಂತಿದ್ವಿ. ಅದಾದಮೇಲೆ ಇದು ಗರ್ಭಗುಡಿ ಮೇಲೆ ದೇವಸ್ಥಾನದೊಳಗಡೆ ಮಾಡಿದಂಥ ಫ್ಲವರ್ ಡೆಕೋರೇಷನ್ ಚೆನ್ನಾಗಿ ಮಾಡಿದರು. ಫ್ಲವರ್ ಡೆಕೋರೇಷನ್ ಎಲ್ಲ ಇಲ್ಲಿ ದೇವಿಗೆ ಸೀರೆ ಎಲ್ಲ ಉಡಿಸಿ ಆ ಹೂವಿನ ಡೆಕೋರೇಷನ್ ಎಲ್ಲ ಮಾಡ್ತಿದ್ರು, ಬೆಳ್ಳಿ ಛತ್ರಿ ಎಲ್ಲನ ಹಾಕಿ. ಅದಾದಮೇಲೆ ಇಲ್ಲಿ ತುಂಬ ಜನಗಳು ಪೂಜೆ ಮಾಡಿಸಾದ ನಂತರ ದೇವಿಗೆ ಡೆಕೋರೇಷನ್ ಮಾಡ್ತಿರೋದು, ಅಲಂಕಾರ ಮಾಡ್ತಿರೋದೆಲ್ಲ ನೋಡ್ತಾ ಕೂತಿದ್ರು. ಅದಾದಮೇಲೆ ನಾವಿಲ್ಲಿ ಹಾಗೆ ಸ್ವಲ್ಪ ದೇವಿಗೆ ಹೇಗೆ ಹೇಗೆ ಅಲಂಕಾರ ಮಾಡ್ತಾರೆ, ಹೇಗೆ ಸೀರೆ ಉಡಿಸ್ತಾರೆ ಅಂತೆಲ್ಲ ನೋಡ್ತಾ ನಿಂತಿದ್ವಿ. ಹಾಗೆ ಅದಾದಮೇಲೆ ಇಲ್ಲಿ ದೇವಸ್ಥಾನದ ಗರ್ಭಗುಡಿ ಅಕ್ಕಪಕ್ಕದಲ್ಲಿರುವಂತಹ ದೇವ್ರುಗಳು, ಕಲ್ಲಿನಲ್ಲಿ ಕೆತ್ತನೆ ಮಾಡಿರೋಂತಹ ದೇವ್ರುಗಳ್ನು ನೋಡಿಕೊಂಡು ಅಲ್ಲೂ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಅರ್ಶಿನ ಕುಂಕುಮ ಮಂಗಳಾರತಿ ಎಲ್ಲ ಇಟ್ಟಿದ್ರು, ಅಲ್ಲೂ ಹೋಗಿ ಆಶೀರ್ವಾದ ತೊಗೊಂಡು ಬಂದ್ವಿ. ಅದು ಎಡಗಡೆ ಭಾಗ, ಇದು ಬಲಗಡೆ ಭಾಗ ಇದ್ದಿದ್ದಂತೂ. ಇಲ್ಲಿ ದೇವ್ರಿಗೆ ಸೀರೆ ಎಲ್ಲ ಉಡಿಸಿ ಅದಾದಮೇಲೆ ಬೆಳ್ಳಿ ಛತ್ರಿನ ಹಾಕಿ ಇಲ್ಲಿ ಮಲ್ಲಿಗೆ ಹೂ, ಫಸ್ಟು ಮಲ್ಲಿಗೆ ಹೂವಿನಲ್ಲಿ ಅಲಂಕಾರ ಮಾಡ್ತವ್ರೆ. ಮಲ್ಲಿಗೆ ಹೂವಿನಲ್ಲಿ ಅಲಂಕಾರ ಮಾಡ್ತಾ ಮಾಡ್ತಾ ಮುಂದೆ ಬೇರೆ ಹೂಗಳೆಲ್ಲನೂ ಅಲಂಕಾರ ಮಾಡೋದೆಲ್ಲ ನಿಂತ್ಕೊಂಡು ನೋಡಿಕೊಂಡು ವೀಡಿಯೋ ಮಾಡ್ಕೊತಾ ಇದ್ವಿ ಫ್ರೆಂಡ್ಸ್. ಅದಾದಮೇಲೆ ಇಲ್ಲಿ ದೇವಿನ ಅಲಂಕಾರ ಮಾಡ್ತಿದ್ರಲ್ವ, ಸೊ ನಾವು ದೇವಿ ಅಲಂಕಾರ ಎಲ್ಲ ಮಾಡಾದ್ಮೇಲೆ ವೀಡಿಯೋ ಮಾಡಿಕೊಂಡು ನೋಡಿ ಇಲ್ಲಿ ಹೂವಲ್ಲಿ ಛತ್ರಿಗೆಲ್ಲ ಹೇಗೆ ಡೆಕೋರೇಷನ್ ಮಾಡಿದ್ದಾರೆ, ಮತ್ತು ವೀಳ್ಯದೆಲೆ ಡೆಕೋರೇಷನ್ ನೋಡಿ, ಶಾವಂತಿಗೆ ಹೂವು ವೀಳ್ಯದೆಲೆ ಡೆಕೋರೇಷನ್ ತುಂಬ ಚೆನ್ನಾಗೈತೆ. ದೇವಿ ಅಂತೂ ತುಂಬ ಸುಂದರವಾಗಿ ಕಾಣಿಸ್ತಾಯಿದ್ರು. ಮತ್ತು ಸೀರೆನೂ ಚೆನ್ನಾಗಿ ಎಷ್ಟು ಸಣ್ಣ ಸಣ್ಣ ನೆರಿಗೆ ಮಾಡಿ ಉಡ್ಸಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ದೇವಿ ಅಂತೂ. ನೋಡೋಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ, ತುಂಬ ಚೆನ್ನಾಗಿದ್ರು ಕಾಣಿಸ್ತಾ ಇದ್ರು ದೇವಿ. ನೋಡಿ ಇದು ಲಾಸ್ಟ್ ಲುಕ್ಕು ದೇವಿದು.
ಮತ್ತು ಈ ದೇವ್ರು ಬಂದು ಮಸಣಿಕಮ್ಮ ತಾಯಿ ಅಂತ ಪಿರಿಯಾಪಟ್ಟಣ. ನೋಡಿ, ಇದು ಗರ್ಭಗುಡಿ. ಗರ್ಭಗುಡಿ ಒಳಗಿರುವಂತಹ ದೇವರಿದು. ನಾವು ಪೂಜೆ ಮಾಡಿಸ್ಕೊಂಡು ಮತ್ತೆ ಮಂಗಳಾರತಿ ತಗೊಂಡು ದೇವಿ ನೋಡ್ಕೊಂಡು ಬಂದ್ವಿ. ಅದಾದಮೇಲೆ ಇದು ದೇವಸ್ಥಾನದ ಹಿಂದ್ಗಡೆ ಭಾಗ. ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಬಂದು ಪೂಜೆ ಮಾಡಿಸಾದ್ಮೇಲೆ ಬರುವಂಥ ಗರ್ಭಗುಡಿ ಮುಂದ್ಗಡೆ ಇರುವಂಥ ಬಾಗಿಲಿದು. ಅದಾದಮೇಲೆ ಇಲ್ಲಿ ತ್ರಿಶೂಲ ಇತ್ತು. ಅಲ್ಲಿಗೆ ನಿಂಬೆಹಣ್ಣು ಸಿಕ್ಸಿ ಹರಕೆ ಕಟ್ಟೋರು ಕಟ್ಟಿ ಹಾಕ್ತಾರೆ. ಅದಾದಮೇಲೆ ಇದು ದೇವಿನ ಮೆರವಣಿಗೆ ಮಾಡುವಂಥ ರಥ. ಅದನ್ನ ನೋಡಿಕೊಂಡು ಇಲ್ಲಿ ಜಾತ್ರೆ ಎಲ್ಲ ಕಟ್ಟಿತ್ತು ಫ್ರೆಂಡ್ಸ್. ಜಾತ್ರೆ ಎಲ್ಲ ನೋಡಿಕೊಂಡು ನಮಗೆ ಬೇಕಾಗಿರೋ ಐಟಮ್ಸ್ನ ತಗೊಂಡು ಬಂದ್ವಿ. ಜಾತ್ರೆ ಎಲ್ಲ ತುಂಬ ಚೆನ್ನಾಗಿ ಕಟ್ಟಿತ್ತು. ಅಂದರೆ ನೆನ್ನೆ ಇನ್ನೂ ಜಾಸ್ತಿ ಇತ್ತು, ಇವಾಗ ಸೆಕೆಂಡ್ ಡೇ ಅಲ್ವಾ, ಅದಕ್ಕೆ ಸ್ವಲ್ಪ ಕಮ್ಮಿ ಆಗಿತ್ತು. ಜಾತ್ರೆ ಎಲ್ಲ ಚೆನ್ನಾಗಿ ಬ್ಯಾಂಗಲ್ಸು ಎಲ್ಲ ಇತ್ತು, ಮತ್ತು ವ್ಯಾನಿಟಿ ಬ್ಯಾಗ್ಸು ಎಲ್ಲ ಚೆನ್ನಾಗಿತ್ತು, ಇಯರಿಂಗ್ಸು ಎಲ್ಲ ಸಖತ್ತಾಗಿತ್ತು ಫ್ರೆಂಡ್ಸ್. ಆ್ಯಂಡ್ ಕೀ ಬಂಚ್ ಅಂತೂ ತುಂಬ ಅಟ್ರಾಕ್ಟಿವ್ ಆಗಿತ್ತು. ಮತ್ತು ನಾನಲ್ಲಿ ಒಂದು ವ್ಯಾನಿಟಿ ಬ್ಯಾಗ್ ಪ್ರ ವ್ಯಾನಿಟಿ ಬ್ಯಾಗ್ನ ಪರ್ಚೇಸ್ ಮಾಡಿದೆ. ಅದಾದಮೇಲೆ ಇಲ್ಲಿ ಮನೆಗೆ ಪುರಿ ಖಾರ ಅಂತ ತಗೊಂಡು ಬಂದ್ವಿ. ಪುರಿ ಖಾರ ಮತ್ತು ಬಾದುಷಾ, ಮೈಸೂರು ಪಾಕ ಎಲ್ಲ ಇತ್ತು. ಅದಾದಮೇಲೆ ಪಿರಿಯಾಪಟ್ಟಣ ಟೌನ್ ಒಳಗಡೆ ಇಲ್ಲಿ ಡೆಕೋರೇಟ್ ಮಾಡಿದರು. ಡೆಕೋರೇಟ್ ಮಾಡಿ ಎಲ್ರಿಗೂ ಅಟ್ರಾಕ್ಟ್ ಆಗೋ ಥರ ಡೆಕೋರೇಟ್ ಮಾಡಿ ಇಲ್ಲಿ ನೋಡಿ ಗಣಪನ ಇಟ್ಟಿದ್ದಾರೆ. ಎಂಟ್ರಿಂಗ್ಸ್ ಗಣಪತಿನ ಇಟ್ಟು ಗಣಪತಿ ಇಟ್ಟು ಇಟ್ಟು ಅಲ್ಲೆಲ್ಲ ಫ್ಲವರ್ಸ್ ಡೆಕೋರೇಷನ್ ಮಾಡಿ ಇಟ್ಟಿದ್ದಾರೆ. ಅದಾದಮೇಲೆ ಇಲ್ಲಿ ಶಿವಲಿಂಗನ ಇಟ್ಟು ಅದ್ರ ಮಧ್ಯದಲ್ಲಿ ನೀರನ್ನ ಇಟ್ಟಿದ್ದಾರೆ. ಇದೆಲ್ಲ ನೋಡ್ತಿದ್ದೀರಲ್ಲ ಕಾಫಿ ಕಲರ್, ಇದೆಲ್ಲ ಪೇಪರಲ್ಲಿ ಮಾಡಿರುವಂತಹ ಡೆಕೋರೇಷನ್. ತುಂಬ ಚೆನ್ನಾಗಿತ್ತು ಡೆಕೋರೇಷನ್, ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ, ತುಂಬ ಚೆನ್ನಾಗಿತ್ತು. ಅಲ್ಲಿ ಹೋಗಿ ನಾವೆಲ್ಲ ವೀಡಿಯೋ ಮಾಡಿಕೊಂಡು ಫೋಟೋಸ್ ತಗೊಂಡು ಬಂದ್ವಿ. ನಾವು, ನಾನು, ನನ್ನ ಹಸ್ಬೆಂಡ್, ನನ್ನ ಸಿಸ್ಟರ್ ಮತ್ತು ನನ್ನ ರಿಲೇಟಿವ್ ಸಿಸ್ಟರ್, ನಮ್ಮ ಅಪ್ಪ ಹೋಗಿದ್ವಿ. ಸೊ ಹೋಗ್ಬಿಟ್ಟು ಅಷ್ಟು ಜನ ಹೋಗಿದ್ವಿ ಜಾತ್ರೆಗೆ. ಅದಾದಮೇಲೆ ಇಲ್ಲಿ ಅವರೆಲ್ಲ ಫೋಟೋಸ್ ತೊಗೋಬೇಕು ಅಂದ್ಕೊಂಡು ಫೋಟೋಸ್ ತೊಗೋತಿದ್ರು. ಅದಾದಮೇಲೆ ಇಲ್ಲಿ ಆದಿಯೋಗಿ ಶಿವನೂ ಇಟ್ಟಿದ್ರು, ಶಿವನೂ ಇಟ್ಟಿದ್ರು. ಅಲ್ಲೂ ನೀರನ್ನ ಅದ್ರ ಮುಂದ್ಗಡೆ ಜೆಟ್ ಥರ ಇರುತ್ತಲ್ಲ, ಅದನ್ನ ಅರೇಂಜ್ಮೆಂಟ್ ಮಾಡಿ ಚೆನ್ನಾಗಿ ಇಟ್ಟಿದ್ರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗೈತೆ. ಆದರೂ ಶಿವನ ಹಿಂದ್ಗಡೆ ಇರುವಂತಹ ವೈಟ್ ಕಲರ್ ಮತ್ತು ಬ್ಲೂ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಕೂಡ ಪೇಪರ್ನಲ್ಲಿ ಮಾಡಿರುವಂತಹದ್ದು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಹಾಗಾಗಿ ಅಲ್ಲಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದ್ವಿ. ವೀಡಿಯೋಸ್ ಮಾಡ್ಕೊಂಡು ಬಂದಾದಮೇಲೆ ಈ ಕಡೆ ಮತ್ತೆ ರೈಟ್ ಸೈಡಲ್ಲಿ ಕನ್ನಡಮ್ಮನ ಜಾತ್ರೆ ಮತ್ತು ಮಸಣಿಕಮ್ಮನ ಜಾತ್ರೆ ಅಂತ ಹಾಕಿ ಇಲ್ಲಿ ನೋಡಿ ಡೆಕೋರೇಷನ್ ಮಾಡಿದ್ದಾರೆ. ಮಾಮೂಲಿ ಗೋಲ್ಡನ್ ಕಲರಲ್ಲಿರುವಂಥ ಡೆಕೋರೇಷನ್ ಐಟಮ್ಸ್ ಹಾಕಿ ಚೆನ್ನಾಗಿ ಮತ್ತು ಫ್ಲವರ್ಸ್ ಡೆಕೋರೇಟ್ ಫ್ಲವರ್ಸ್ ಪಾಟ್ನೆಲ್ಲ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಚೆನ್ನಾಗಿತ್ತು. ಇದೆಲ್ಲ ಫುಲ್ ಪೇಪರಲ್ಲಿ ಮಾಡಿರುವಂತಹ ಡೆಕೋರೇಟ್ ಫ್ರೆಂಡ್ಸ್. ಇಲ್ಲಿ ಭರತನಾಟ್ಯಂ ನೃತ್ಯ ಅದೆಲ್ಲನ ಹಾಕಿದ್ದಾರೆ. ಇಲ್ಲಿ ನೋಡಿ ನವಿಲು ಮತ್ತು ಕೃಷ್ಣ ರುಕ್ಮಿಣಿನ ಇಳಿಸಿ ಡೆಕೋರೇಟ್ ಮಾಡಿದ್ದಾರೆ. ಆಮೇಲೆ ಇಲ್ಲೂ ಕೂಡ ನೀರನ್ನ ಅರೇಂಜ್ಮೆಂಟ್ಸ್ ಮಾಡಿ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿಕೊಂಡು ಎಲ್ಲನೂ ನೋಡಿಕೊಂಡು ಮತ್ತು ಅಲ್ಲಿ ನಮ್ಮ ಸಿಸ್ಟರ್ಸ್ ಎಲ್ಲ ಫೋಟೋಸ್ ತಗೋತಿದ್ರು. ಫೋಟೋಸ್ ಎಲ್ಲ ಆದಮೇಲೆ ನಾನಿಲ್ಲಿ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಬಂದ್ವಿ. ವೀಡಿಯೋಸ್ ಎಲ್ಲ ಮಾಡಾದಮೇಲೆ ಮತ್ತು ಅಲ್ಲಿ ರಾಧಾಕೃಷ್ಣದ ತುಂಬ ಅಟ್ರಾಕ್ಟ್ ಆಗಿತ್ತಲ್ಲ, ಅದನ್ನ ನೋಡ್ಕೊಂಡು ಬಂದ್ವಿ. ಅದಾದಮೇಲೆ ಇಲ್ಲಿ ದೇವಿದು ಲಾಸ್ಟ್ ಲುಕ್ಕಿಂಗು ಆ್ಯಡ್ ಮಾಡ್ಕೊಂಡಿದ್ದೀನಿ. Thank you for watching my video. Please support ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೇನೆ ಬೆಲ್ ಬಟನ್ನ ಪ್ರೆಸ್.